ಸ್ನೇಹಿತರೆ, KSRTC ಶಿಸ್ತು ಮತ್ತು ನಡತೆ ನಿಯಮಾವಳಿಗಳು 1971ರಲ್ಲಿ ತಿದ್ದುಪಡಿಯಾಗಿವೆ. ಇದು ನನ್ನ ಸಂಚಿಕೆ 3 ಆಗಿರುತ್ತದೆ. ಈ ನಿಯಮಾವಳಿಯನ್ನು 1991ರಲ್ಲಿ ಭಾಗ 2 14 ತಿದ್ದುಪಡಿ ಮಾಡಲಾಗಿದೆ. ಮತ್ತೆ ಸಂಸ್ಥೆಯು ಪತ್ರ ಸಂಖ್ಯೆ 636 ದಿನಾಂಕ 18/3/2013ರಲ್ಲಿ ಮತ್ತೆ ತಿದ್ದುಪಡಿಗೊಂಡಿದೆ. KSRTC C&D Regulations 1971 ನಿಯಮಾವಳಿ 14ರ ಮೇರೆಗೆ ಪ್ರತಿಯೊಬ್ಬ ಅಧಿಕಾರಿ ನೌಕರರು ವರ್ಷಾಂತದಲ್ಲಿ ಅವರು ಮತ್ತು ಅವರ ಕುಟುಂಬದ ಸದಸ್ಯರು ಹೊಂದಿರುವ ಸ್ಥಿರ ಚರಾಸ್ತಿಗಳ ಮಾಹಿತಿಯನ್ನು ನಿಗದಿತ ನಮೂನೆಯಲ್ಲಿ ನೀಡಬೇಕಾಗಿರುತ್ತದೆ. ನನ್ನ ವಿಡಿಯೋವನ್ನು ಲೈಕ್ ಮಾಡಿದ್ದಲ್ಲಿ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮನೆ ಕಟ್ಟುವ ಹಾಗೂ ಖರೀದಿಸಿದ ಮನೆ ಮಾರಾಟ ಮಾಡಲು ಮತ್ತು ಕೊಳ್ಳಲು ಮೊದಲು ಇದಕ್ಕೆ ಯಾವ ಮೂಲದಿಂದ ತೆಗೆದುಕೊಳ್ಳುವ ವಿವರವನ್ನು ಸಂಸ್ಥೆಗೆ ತಿಳಿಸ್ತಕ್ಕದ್ದು. ಇದು ಮೂರನೇ ಸಂಚಿಕೆಯಾಗಿದ್ದು, ಮುಂದಿನ ಸಂಚಿಕೆ ಉಳಿದ ಭಾಗವನ್ನು ನಾನು ಉಳಿದ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ನಿವೇಶನ ಮತ್ತು ಮನೆಯ ಕಾಗದ ಪತ್ರಗಳನ್ನು ವಿವರಗಳನ್ನು ಸಂಸ್ಥೆಗೆ ಸಲ್ಲಿಸಬೇಕಾಗಿರುತ್ತದೆ. ಕಾಗದ ಪತ್ರಗಳಲ್ಲಿ ಕ್ರಯಪತ್ರ, ಋಣಭಾರ ಪತ್ರ, ಲೇಔಟ್, ಡ ಉತ್ತಾರ, ನಕಾಶೆ, ನಗರ ಮಹಾನಗರ ಪಾಲಿಕೆಯ ಅನುಮೋದನೆಯ ಪತ್ರ, ಸಿಟಿ ಸರ್ವೆ ನಂಬರ್ ಬೇಕು, ಬ್ಯಾಂಕ್ನಿಂದ ಸಾಲ ಪಡೆಯುತ್ತಿದ್ದರೆ ಬ್ಯಾಂಕ್ ಮಂಜೂರಾತಿ ಬೇಕು, ಪತ್ರ ಮತ್ತು ಅಂದಾಜು ಪ್ರಮಾಣ ಪತ್ರ ಬೇಕು, ಸಿವಿಲ್ ಪತ್ರಗಳು ಹಾಗೂ ಸಂಸ್ಥೆ ಕೇಳುವ ಎಲ್ಲ ದಾಖಲೆಗಳನ್ನು ಸಲ್ಲಿಸಬೇಕಾಗಿರುತ್ತದೆ. ನೌಕರರು ಬಂಧುಗಳಿಂದ, ಸ್ನೇಹಿತರಿಂದ ಗಳಿಂದ ಬಡ್ಡಿ ಸಹಿತ ಸಾಲವನ್ನು ಪಡೆಯುವಾಗ ನೀಡುವಾಗ ಅದರ ಬಗ್ಗೆ ಯಾವುದೇ ವಿಷಯಗಳನ್ನು ಸಂಸ್ಥೆಗೆ ತಿಳಿಸತಕ್ಕದ್ದು. ಅಧಿಕಾರಿಗಳು, ನೌಕರರು ಖರೀದಿಸುವ ಮತ್ತು ಮಾರುವ ನಿವೇಶನ ಮತ್ತು ಮನೆ ಇದ್ದಲ್ಲಿ ಬಂಧು ಮತ್ತು ಸ್ನೇಹಿತರಿಂದ ಕೈಗಡ ಪಡೆಯುವ ಸಂದರ್ಭದಲ್ಲಿ ಈ ಕೆಳಗಂಡಂತೆ ಮಿತಿ ನಿಗದಿಪಡಿಸಲಾಗಿದೆ.
ಮೇಲ್ವಿಚಾರಕರು ಮೇಲ್ವಿಚಾರಕರಲ್ಲದ ದರ್ಜೆ 3 ನೌಕರರಿಗೆ 50,000 ರೂಪಾಯಿ, ಎರಡನೇ ದರ್ಜೆ ಅಧಿಕಾರಿಗಳಿಗೆ 1 ಲಕ್ಷ, ದರ್ಜೆ 1 ಕಿರಿಯ ಅಧಿಕಾರಿಗಳು 2 ಲಕ್ಷ, ದರ್ಜೆ 1 ಮೇಲ್ಪಟ್ಟು ಅಧಿಕಾರಿಗಳು 3 ಲಕ್ಷ. ಸಾಲ ಪಡೆಯುವ ಅಧಿಕಾರಿಗಳು ನೌಕರರು ಸಾಲ ಪಡೆಯಲು ಸಂದರ್ಭದಲ್ಲಿ ಬಡ್ಡಿ ಸಹಿತ, ಬಡ್ಡಿ ರಹಿತ, ಸಾಲದ ಅವಧಿ, ಮೊತ್ತ, ಒಪ್ಪಿಗೆ ಪತ್ರವನ್ನು ಸಂಸ್ಥೆಗೆ ಸಲ್ಲಿಸತಕ್ಕದ್ದು. ಮತ್ತೆ ಪತ್ರ ಸಂಖ್ಯೆ 83 26/8/2013ರಲ್ಲಿ ಸುತ್ತೋಲೆ ಸಂಖ್ಯೆ 1497ರಲ್ಲಿ C&D ನಿಯಮ 10 ಮತ್ತು 12 ಸಬ್ಸೆಕ್ಷನ್ 3, 4 ಮತ್ತು 5 ಮತ್ತು 14 ಮತ್ತು 3 ಮತ್ತು 3 5 ಎ ತಿದ್ದುಪಡಿ ಮಾಡಲಾಗಿದೆ. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಯಮ 14ರ ಪ್ರಕಾರ ಎಲ್ಲ ಅಧಿಕಾರಿ ಮತ್ತು ನೌಕರರು ಪ್ರತಿ ವರ್ಷ ಆಸ್ತಿ ಮತ್ತು ಋಣಭಾರ ಪತ್ರವನ್ನು ಮಾರ್ಚ್ ರೊಳಗೆ ಸಂಸ್ಥೆಗೆ ಸಲ್ಲಿಸಬೇಕಾಗುತ್ತದೆ. ಅಂದರೆ assets and liabilities form should be submitted within March every year. ಅಧಿಕಾರಿ ಅಥವಾ ನೌಕರರು ಈ ಫಾರ್ಮನ್ನು ತನ್ನ ಆಸ್ತಿ ಮತ್ತು ಸಾಲದ ಪೂರ್ಣ ವಿವರ ಇತ್ಯಾದಿ ವಿವರವನ್ನು ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತದೆ. ತನ್ನ ಸ್ಥಿರ ಮತ್ತು ಚರಾಸ್ತಿ, ಸಾಲದ ವಿವರ, ಬ್ಯಾಂಕ್ ಠೇವಣಿ, ಇತರ ಸಂಸ್ಥೆಗಳಲ್ಲಿ ಉಳಿತಾಯ ಎಲ್ಲ ಮಾಹಿತಿ ನೀಡಬೇಕಾಗುತ್ತದೆ. ಮತ್ತು ನಿಯಮ 12ರಲ್ಲಿರುವಂತೆ ತಮ್ಮ ಸ್ನೇಹಿತರು ಹಾಗೂ ಬಂಧುಗಳಿಂದ ಸ್ವೀಕರಿಸಿದ ಉಡುಗೊರೆಯ ಮಾಹಿತಿಯನ್ನು ಸಹ ಒದಗಿಸಬೇಕಾಗುತ್ತದೆ. ನಿಯಮ 14 ರಲ್ಲಿ ಸೂಚಿಸಿರುವಂತೆ ನೌಕರರ ಮತ್ತು ಅವರ ಅವಲಂಬಿತರ ಹೆಸರಿನಲ್ಲಿ ಸ್ವಾಧೀನದಲ್ಲಿರುವ ಚರ ಸ್ವತ್ತು ಮತ್ತು ಸ್ಥಿರ ಸ್ವತ್ತುಗಳ ಬಗ್ಗೆ ವಿವರವನ್ನು ಘೋಷಣೆ ಮಾಡುವುದು ಕಡ್ಡಾಯವಾಗಿರುತ್ತದೆ. ನಿಯಮ 10ರ ಪ್ರಕಾರ ನೌಕರರು ಅನಧಿಕೃತವಾಗಿ ಮಾಹಿತಿಯನ್ನು ನೀಡುವುದನ್ನು ನಿಯಂತ್ರಿಸಲಾಗಿರುತ್ತದೆ. ನಿಯಮ 12 ಮತ್ತು 14ರ ನಿಯಮಗಳನ್ನು ಸಡಿಲಿಸಿ 2005ರಲ್ಲಿ ಬಂದಿರುವ ಮಾಹಿತಿ ಹಕ್ಕು ಕಾಯಿದೆ ಅಡಿಯಲ್ಲಿ ಕಾನೂನು ಅನುಗುಣವಾಗಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಬೇಕಾಗುತ್ತದೆ.
ಸ್ನೇಹಿತರೆ, ನಿಯಮ 12 ಕೊಡುಗೆಗಳ ಕುರಿತು ಕೆಲವು ಬದಲಾವಣೆ ಕಾಣಬಹುದಾಗಿದೆ. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಿಯಮ 12 ಕೊಡುಗೆಗಳ ಕುರಿತು ಇರ್ತದೆ. ನಿಯಮ 12 ಮತ್ತು 13 ಮದುವೆ, ವಾರ್ಷಿಕೋತ್ಸವ, ಅಂತ್ಯ ಸಂಸ್ಕಾರ ಹಾಗೂ ಧಾರ್ಮಿಕ ಸಮಾರಂಭ ಮುಂತಾದ ಸಂದರ್ಭಗಳಲ್ಲಿ ಕೊಡುಗೆ ನೀಡಬಹುದು. ಧಾರ್ಮಿಕ ಮತ್ತು ಸಾಮಾಜಿಕ ಆಚರಣೆಯ ಸಂದರ್ಭದಲ್ಲಿ ಮಾತ್ರ ಹತ್ತಿರದ ಸಂಬಂಧಿಕರಿಂದ ಕೊಡುಗೆಯನ್ನು ಸ್ವೀಕಾರ ಮಾಡಬಹುದು. ಆದರೆ ಕೊಡುಗೆಯು ನೌಕರರ ಮಾಸಿಕ ಮೂಲ ವೇತನಕ್ಕೆ ಮೀರಿರಬಾರದು. ಒಂದು ವೇಳೆ ಮೀರಿದಲ್ಲಿ ವಿಷಯವನ್ನು ಸಂಸ್ಥೆಗೆ ತಿಳಿಸತಕ್ಕದ್ದು. ಈಗ ನಿಯಮ 12 ಮತ್ತು ಸಬ್ಸೆಕ್ಷನ್ 4 ಉಪನಿಯಮ 3ರಲ್ಲಿ ನೌಕರ ಯಾವುದೇ ಸಂಬಂಧವಿಲ್ಲದ ಆಪ್ತ ಸ್ನೇಹಿತನಿಂದ ಕೊಡುಗೆ ಪಡೆಯಬಹುದು. ಆದರೆ ನೌಕರನ ಮಾಸಿಕ ಮೂಲ ವೇತನ ಅರ್ಧದಷ್ಟು ಇರಬೇಕು. ಒಂದು ವೇಳೆ ಮೀರಿದ್ದಲ್ಲಿ ಸಂಸ್ಥೆಗೆ ತಿಳಿಸ್ತಕ್ಕದ್ದು. ನಿಯಮ 12 ಸಬ್ಸೆಕ್ಷನ್ 5 ಇತರ ಯಾವುದೇ ಸಂದರ್ಭದಲ್ಲಿ ಸಂಸ್ಥೆಯ ನೌಕರರು ಮಂಜೂರಾತಿಯನ್ನು ಪಡೆಯದೆ ನೌಕರರು ಕಾಲು ಭಾಗದಷ್ಟು 1/4 ಮೀರಕೂಡದು. ನಿಯಮ 14 ಸಬ್ಸೆಕ್ಷನ್ 1 ಪ್ರತಿಯೊಂದು ವರದಿಯಲ್ಲಿ 5,000ಕ್ಕಿಂತ ಮೌಲ್ಯ ಚರ ಸ್ವತ್ತುಗಳು ಬಾಬುಗಳ ಮೌಲ್ಯವನ್ನು ಒಟ್ಟುಗೂಡಿಸಿ ಎಡಗಂಟಾಗಿ ತೋರಿಸಬೇಕು. ಇದನ್ನ ಅಸೆಟ್ಸ್ ಅಂಡ್ ಲಯಬಿಲಿಟಿ ಫಾರ್ಮ್ನಲ್ಲಿ ತೋರಿಸಬೇಕು. ಇದು 1971ರಲ್ಲಿ 1,000 ಇತ್ತು, ಈಗ 5,000 ಮಾಡಿರ್ತಾರೆ. ಇದರಲ್ಲಿ ಬಟ್ಟೆ, ಬರೆ, ಪಾತ್ರೆಗಳು, ಪಿಂಗಾಣಿ ಮುಂತಾದ ದಿನನಿತ್ಯದ ಸಾಮಾನು ಮತ್ತು ಪುಸ್ತಕಗಳನ್ನು ಸೇರಿಸಬೇಕಾಗಿಲ್ಲ. ಅಧಿಕಾರಿ ಮತ್ತು ನೌಕರರು ಪಾಸ್ಪೋರ್ಟ್ ಪಡೆಯಲು ಸುತ್ತೋಲೆ ಸಂಖ್ಯೆ 59ರನ್ವಯ ನಮೂನೆ 3ರಲ್ಲಿ ಪೂರ್ಣ ವಿವರದೊಂದಿಗೆ ಸಂಸ್ಥೆಯ ಅನುಮತಿ ಪಡೆಯಬೇಕಾಗುತ್ತದೆ. ನಿಯಮ 15 ಅಧಿಕಾರೇತರದಲ್ಲಿ ಬೇಡಿಕೊಳ್ಳುವುದು ಅಥವಾ ಇತರೆ ಒತ್ತಡ ತರುವುದು ಮ್ಯಾನೇಜ್ಮೆಂಟಿಗೆ. ಸಂಸ್ಥೆಯ ನೌಕರರು ಅವರ ಸೇವೆಗೊಳಪಟ್ಟು ವಿಚಾರಗಳಲ್ಲಿ ಅವರ ಮೇಲಾಧಿಕಾರಿಗಳವರೆಗೆ ರಾಜಕಾರಣಿಗಳಿಂದ ಅಥವಾ ಯಾವುದೇ ಒತ್ತಡವನ್ನು ಸಂಸ್ಥೆಯ ಯಾವ ನೌಕರರು ತರಬಾರದು.
ಈಗ ಎರಡನೇ ಮದುವೆ ವಿಷಯವಾಗಿ ಸಂಸ್ಥೆಯ ನೌಕರರು ಜೀವಿತವಾಗಿರುವ ಗಂಡ ಅಥವಾ ಪತ್ನಿಯನ್ನು ಹೊಂದಿದ್ದರೆ ಯಾವುದೇ ವ್ಯಕ್ತಿಯೊಂದಿಗೆ ಎರಡನೆಯ ಮದುವೆಗೆ ಸಮ್ಮತಿಸುವುದು ಇಲ್ಲವೇ ಒಪ್ಪಂದ ಮಾಡಿಕೊಳ್ಳಕೂಡದು. ಸಂಸ್ಥೆಯ ನೌಕರರು ಜೀವಿತವಾಗಿರುವ ಗಂಡ ಪತ್ನಿಯನ್ನು ಹೊಂದಿದ್ದರೆ ಯಾವುದೇ ವ್ಯಕ್ತಿಯೊಂದಿಗೆ ಇರುವುದು ಅಥವಾ ಒಪ್ಪಂದ ಮಾಡಿಕೊಳ್ಳುವುದು, ಮದುವೆ ಮಾಡಿಕೊಳ್ಳುವುದು ನಿಷಿದ್ಧವಾಗಿರುತ್ತದೆ. ಅದಲ್ಲದೆ ಸಂಸ್ಥೆಯ ನೌಕರರು ಮೇಲಿನ ಮತ್ತು ಎರಡನೇ ನಿಯಮಗಳನ್ನು ಮನವರಿಕೆ ಮಾಡಿಕೊಟ್ಟದ್ದಲ್ಲಿ ಅದನ್ನು ಸಂಸ್ಥೆ ಪರಿಗಣಿಸಬಹುದಾಗಿರುತ್ತದೆ. ಅಂಥ ಮದುವೆಯು ಸಂಸ್ಥೆಯ ನೌಕರರ ಸಮಾಜದ ವೈಯಕ್ತಿಕ ನಿಬಂಧನೆಗಳಲ್ಲಿಯ ಮತ್ತು ಆ ಮದುವೆ ಒಪ್ಪಿಗೆ ಇತ್ತಿರುವ ವ್ಯಕ್ತಿಯ ಸಮಾಜ ನಿಬಂಧನೆಗಳಾಗಿದ್ದಲ್ಲಿ ಅನುಮತಿಸುವುದಾಗಿರುತ್ತದೆ. ಅದನ್ನು ಕಾರ್ಯರೂಪದಲ್ಲಿ ತರುವುದಕ್ಕಾಗಿ ಇನ್ನೂ ಇತರೆ ಕೆಲವೇ ಕಾರಣಗಳು ಇರಬಹುದಾಗಿರುತ್ತದೆ. ನಿಯಮ 17 ಆಡಳಿತ ಆದೇಶಗಳನ್ನೆಲ್ಲ ಪರಿಪಾಲಿಸುವ ಹೊಣೆಗಾರಿಕೆ ಹೊಂದುವುದು. ಈ ಭಾಗದಲ್ಲಿ ಅಡಕಗೊಂಡಿರುವ ನಿರ್ಬಂಧಗಳಲ್ಲದೆ ಸಂಸ್ಥೆಯ ನೌಕರರ ಸೇವಾ ನಿಯಮಗಳನ್ನು ಆಗಿಂದಾಗೆ ನೀಡಲಾಗಿರುವುದನ್ನು ಸಹ ಪಾಲಿಸುವುದಾಗಿರುತ್ತದೆ.